ನಂಜನಗೂಡಿನ ಅಂಗಡಿ ಬೀದಿಯಲ್ಲಿರುವ ದೊಡ್ಡ ಮನೆಯೊಳಗೆ ಕಾಲಿಟ್ಟಾಗ ನನಗೆ ಸಂತಸಕ್ಕಿಂತಲೂ ಹೆಚ್ಚಾಗಿ ಭಯವಾಗಿತ್ತು. ಇದು ನನ್ನ ಮನೆಯೆಂಬ ನಂಬಿಕೆ ಬಲವಾಗಬೇಕು, ಅದಕ್ಕಾಗಿ ಪ್ರಯತ್ನಿಸಿದೆ. ಮುಂದೆ ನಡೆದು ಹೋದೆ. ಇವರು ಒಂದೊಂದನ್ನೇ ಪರಿಚಯಿಸ್ತಾ ಇದ್ರು. ಪಡಸಾಲೆ, ನಂತರ ದೊಡ್ಡ ಹಜಾರ, ಮಧ್ಯೆ ಮಧ್ಯೆ ದೊಡ್ಡ ದೊಡ್ಡ ಕಂಬಗಳು. ಒಳಹೋಗುತ್ತಲೇ ರೂಮುಗಳು, ದೇವರ ಮನೆ, ಅಡುಗೆ ಮನೆ, ಊಟದ ಮನೆ, ಹಿಂಬದಿಯಲ್ಲಿ ಹರಿ ಒಲೆ ಮನೆ ಎಂದೆಲ್ಲ ಪರಿಚಯಿಸಿದ್ರು. ಅಕ್ಕಿ, ದಿನಸಿ ಪದಾರ್ಥಗಳು ತುಂಬಿದ್ದ ಪುಟ್ಟ ಕೊಠಡಿಯೊಂದನ್ನ ತೋರಿ ಇದು ಮುಟ್ಟಿನ ಚಿಕ್ಕ ಮನೆ ಎಂದ ಇವರತ್ತ ಅಚ್ಚರಿಯ ಉಬ್ಬೇರಿಸಿದೆ. ಹಿಂದೆ ಮುಟ್ಟಾದವರು ಈ ರೂಮಿನಲ್ಲಿ ಮೂರು ದಿನ ಕಳೀತಿದ್ರಂತೆ, ಮಡಿಯಾದವರ ಮುಖದರ್ಶನ ಮಾಡ್ತಾ ಇರ್ಲಿಲ್ಲ ಎಂದು ವಿವರಿಸಿದ್ರು. ಹಿಂದುಗಡೆ ದೊಡ್ಡ ಬಾವಿ, ಬಚ್ಚಲು ಮನೆಯಲ್ಲಿ ದೊಡ್ಡ ಹಂಡೆ, ಸೌದೆಯ ಅಟ್ಟ, ಅದರ ಹಿಂಬದಿಯಲ್ಲಿ ಖಾಲಿ ಜಾಗ. ಆನಂತರ ಉಗ್ರಾಣ, ಕಾಫಿ, ಮನೆ ಕಣಜ ಎಲ್ಲವನ್ನ ವೀಕ್ಷಿಸಿದ್ದಾಯ್ತು. ಅಟ್ಟ ತುಂಬಾ ಧೂಳುಮಯ. ಕಾಲಿಟ್ಟ ಕೂಡಲೇ ಗೌವೆನ್ನುವ ಕಾರ್ಗತ್ತಲು, ಹಳೆಯ ಆಟದ ಸಾಮಾನುಗಳು, ಕಾಗದ ಪತ್ರಗಳು, ಜಿರಳೆಯ ವಾಸನೆ ಮೂಗಿಗೆ ಹೊಡೆಯಿತು. ಕಷ್ಟಪಟ್ಟು ಕೆಳಗಿಳಿದು ಬಂದೆ. ಎಂಬತ್ತು ವರ್ಷಗಳ ಹಿಂದಿನ ಕಟ್ಟಡ ಭದ್ರವಾಗಿತ್ತು. ಆದರೆ ಇಟ್ಕೊಂಡಿದ್ದ ರೀತಿ ಮಾತ್ರ ಗಲೀಜು. ಈ ಮನೆಯನ್ನು ನನ್ನ ಮನೆಯೆಂಬ ಅಭಿಮಾನ ಬೆಳೆಸಿಕೊಳ್ಳಲು ಯತ್ನಿಸಿದೆ, ಆದರೂ ಸಾಧ್ಯವಾಗಲಿಲ್ಲ. ವಿಶಾಲವಾದ ಅಂಗಳದಲ್ಲಿ ಕಾಲಿಟ್ಟಾಗ ಸಂಪಿಗೆ ಮರದಿಂದ ಬೀಸಿದ ತಂಗಾಳಿ ಹಿತವೆನಿಸಿತು. ಕಾಂಪೌಂಡ್ಗೆ ಹಬ್ಬಿಸಿದ್ದ ಜಾಜಿ ಬಳ್ಳಿ ತನ್ನ ಕಂಪನ್ನ ಎಲ್ಲೆಡೆ ಪಸರಿಸಿತ್ತು. ಮನೆಯ ಒಳಗಿಗಿಂತ ಹೊರಗಿನ ವಾತಾವರಣವೇ ಮುತವೆನಿಸಿತು. ಇಷ್ಟು ದಿನ ಇವರುಗಳು ಹೇಗೆ ಈ ಮನೆಯಲ್ಲಿ ವಾಸ ಮಾಡಿದ್ರು ಎನಿಸದೇ ಇರಲಿಲ್ಲ. ಹೀಗೇನೋ ನಾವು ಬೆಂಗಳೂರಿನಲ್ಲಿ ನೆನೆಸುತ್ತೇವೆ. ಅಕಸ್ಮಾತ್ ಈ ಮನೆಯಲ್ಲಿ ನಾವಿರ್ಬೇಕಾಗಿದ್ರೆ ಅಬ್ಬಾ ಎನಿಸಿತು. ಮನೆಯೇನೋ ದೊಡ್ಡದು, ಆದ್ರೆ ಗೃಹಿಣಿ ಇಲ್ಲದೆ ಕೊಳಕಾಗಿದೆ ಎನಿಸಿತು. ಅತ್ತೆಯವರು ದೈವ ಸನ್ನಿಧಿ ಸೇರಿ ಇಪ್ಪತ್ತು ವರ್ಷಗಳಾಯ್ತು ಎಂದು ತಿಳಿದಿತ್ತು. ಬಹುಶಃ ಅಂದಿನಿಂದ ಧೂಳು ಕವಿದುಕೊಂಡಿದೆಯೇನೋ. ಬೆಳಗ್ಗೆ ಅಡುಗೆಗೆ ಬಂದ ಪಾರ್ವತಮ್ಮ, ಏನಮ್ಮ ಮನೆಯೆಲ್ಲ ನೋಡಿದ್ಯಾ, ಹೇಗನ್ನಿಸ್ತು, ಹೊಸ ಸೊಸೆ ನೀನು ಹೇಳು ಎಂದಾಗ ನಾನು ತಬ್ಬಿಬ್ಬಾಗಿದ್ದೆ. ಉತ್ತರ ಕೊಡದೆ ಮುಗುಳ್ನಕ್ಕೆ. ನಿಮ್ಮ ಮನೆ ಈ ಗೋಪುರ ದರ್ಶಿನಿ ಎಷ್ಟು ಜನಕ್ಕೆ ಅನ್ನ ಹಾಕಿದೆ ಗೊತ್ತಾ? ಮುಂಬಾಗ್ಲಲ್ಲಿ ನಿಂತು ನೋಡು, ದೇವಸ್ಥಾನದ ಗೋಪುರ ಹೇಗೆ ಕಾಣುತ್ತೆ, ಅದಕ್ಕೆ ಗೋಪುರ ದರ್ಶಿನಿ ಅಂತ ಹೆಸರಿಟ್ಟಿರೋದು. ಭಾವುಕಳಾದ ನನಗೆ ಆ ಹೆಸರು ಖುಷಿ ತಂದಿತು. ನಿಮ್ಮ ಮನೆಯ ದೇವರ ಮನೆಯಲ್ಲಿ ನಿಮ್ಮ ಯಜಮಾನರ ತಾತ ಮುತ್ತಾತಂದಿರು ಬಂಗಾರವನ್ನ ಊತಿಟ್ಟಿದ್ರಂತೆ. ಈಗಲೂ ಆ ಚಿನ್ನದ ಕೊಪ್ಪರಿಗೆನ ಏಳು ಎಡೆ ಸರ್ಪ ಕಾಯ್ತಿದೆಯಂತೆ. ಈ ಬಾವಿಲೂ ಕೊಪ್ಪರಿಗೆ ಹಣ ಇದೆಯಂತಮ್ಮ. ಹೌದೇನ್ರಿ? ಪಕ್ಕದಲ್ಲಿದ್ದ ಇವರನ್ನ ಕೇಳಿದೆ. ಅದೆಲ್ಲ ನನಗೇನ್ ಗೊತ್ತು, ಈ ಊರಿನವರೆಲ್ಲ ಹಾಗೆ ಹೇಳ್ತಾರೆ. ಹಾಗದವರು ಬಾವಿಗೆ ಬಿದ್ದು ಸತ್ತಿರುವ ನಮ್ಮ ದೊಡ್ಡಮ್ಮ ದೆವ್ವವಾಗಿ ಓಡಾಡ್ತಾಳೆ ಅಂತಾನೂ ಹೇಳ್ತಾರೆ. ಆದ್ರೆ ನಾವಂತೂ ಚಿನ್ನದ ಕೊಪ್ಪರಿಗೆನೂ ನೋಡಿಲ್ಲ, ಸರ್ಪವನ್ನೂ ನೋಡಿಲ್ಲ, ರಾತ್ರಿ ಹೊತ್ತು ದೊಡ್ಡಮ್ಮನ ದೆವ್ವನೂ ನೋಡಿಲ್ಲ. ಸಾಕ್ ಸುಮ್ನಿರು, ಹೊಸದಾಗಿ ಮದ್ವೆ ಆಗಿರೋ ಹುಡುಗಿ ನಿನ್ನ ಮಾತು ಕೇಳಿ ಹೆದರಿಕೊಂಡಾತು ಎಂದು ಗದರಿದರು ಪಾರ್ವತಮ್ಮ. ದೆವ್ವ ಭೂತಗಳಲ್ಲಾಗಲಿ ಚಿನ್ನದ ಕೊಪ್ಪರಿಗೆಯಲ್ಲಾಗಲಿ ಅಷ್ಟೇನು ನಂಬಿಕೆ ಇಲ್ಲದಿದ್ದ ನಾನು ಅದನ್ನೆಲ್ಲ ಗಣನೆಗೆ ತೆಗೆದುಕೊಳ್ಳಿಲ್ಲ. ಅವರು ಮಾಡಿಕೊಟ್ಟ ತಿಂಡಿ ತಿಂದು ಆಜಾರಕ್ಕೆ ಬಂದೆವು. ಇವರು ಕೆಲವು ಫೋಟೋಗಳನ್ನು ತೋರಿಸುತ್ತಾ, ಇದು ನಮ್ಮ ತಂದೆ ತಾಯಿ ಶೃಂಗೇರಿ ಗುರುಗಳಿಗೆ ಪಾದಪೂಜೆ ಮಾಡ್ತಾ ಇರುವುದು, ಕೊಡಲಿ ಸ್ವಾಮಿಗಳ ಸೇವೆ ಮಾಡ್ತಾ ಇರುವುದು ಎಂದು ವಿವರಿಸಿದ್ರು. ನಮ್ಮ ಮನೆಗೆ ಶೃಂಗೇರಿಯ ಸ್ವಾಮಿಗಳೆಲ್ಲ ಬಂದಿದ್ದಾರೆ. ಪಾದಪೂಜೆ ಭಿಕ್ಷಾ ಎಲ್ಲ ನಡೀತಿತ್ತು. ಆ ದಿವಸಗಳೆಲ್ಲ ಎಷ್ಟು ಚೆನ್ನಾಗಿದ್ವು. ನಮ್ಮ ತಾಯಿ ಲಕ್ಷಾರ್ಚನೆ, ಲಲಿತ ಸಹಸ್ರನಾಮ, ಉದ್ಯಾಪನೆ ಎಲ್ಲ ಮಾಡ್ತಾ ಇದ್ರು.
ಆಗ ತಿಂಗಳಲ್ಲಿ ಸುಮಾರು ಇಪ್ಪತ್ತು ದಿನ ಹಬ್ಬದ ಊಟ ತಪ್ಪತಾನೆ ಇರಲಿಲ್ಲ. ಎಲ್ಲದಕ್ಕೂ ಅಡುಗೆಯ ಕಂಟಿ ಬಂದ್ಬಿಡ್ತಿದ್ದ. ನೋಡು, ಶಾಶ್ವತವಾಗಿರ್ಲಿ ಅಂತ ಹರಿ ಒಲೆ ಹಾಕ್ಸಿದ್ದಾರೆ. ಅದಕ್ಕೆ ತುಂಬಿರುವ ಮರಳು ತೆಗೆದ್ರೆ ಈಗಲೂ ಸಮಾರಾಧನೆ ಅಡುಗೆ ಮಾಡಬಹುದು. ಹಟ್ಟದಲ್ಲಿ ಅಡುಗೆ ಪಾತ್ರೆ ಎಲ್ಲ ಇದೆ. ಏಣಿ ಹಾಕೊಂಡು ಹತ್ತಬೇಕು, ಆಮೇಲೆ ತೋರಿಸ್ತೀನಿ ಅಂದ್ರು. ನಾನು ಅಚ್ಚರಿಯಿಂದ ದಿಟ್ಟಿಸಿದೆ. ಈಗ ಈ ಊರಿನಲ್ಲಿ ಹಾಗೆ ಸಮಾರಂಭ ಮಾಡಲು ಸಾಧ್ಯವೇ? ಪ್ರತಿಯೊಂದು ಹುಟ್ಟಿ ಬೆಳೆಯಬೇಕು. ಇರುವಷ್ಟು ದಿನ ಏನೋ ತಿಂದು ಬೆಂಗಳೂರಿಗೆ ಹೋದ್ರಾಯ್ತು ಎಂದು ನಿರ್ಧರಿಸಿದೆ. ದಿನಗಳು ಕಳೆದವು. ದಿನವೆಲ್ಲ ಬ್ಯುಸಿಯಾಗಿರ್ತಿದ್ದ ನನಗೆ ಒಮ್ಮೆಲೆ ದೊರೆತ ವಿರಾಮ ಬೇಸರ ತಂದಿತು. ಮನೆಯೆಲ್ಲ ಓಡಾಡಿ ದಣಿದೆ. ಆದ್ರೂ ವೇಳೆ ಸರಿತಾರ್ನಿಲ್ಲ. ಕೆಲಸದ ಕೆಂಪಮ್ಮ ಹಾಜರಾದಳು. ಅವರೇ ಚಂದಾಗಿದ್ದೀರಾ? ನಮ್ಮ ಬುದ್ಧಿಯರು ದ್ಯಾವ್ರಂತ ಮನುಷ್ಯರು ಕಂಡ್ರವ, ಅವ್ರ ಜೊತೆಯಾಗಿದ್ದೀರಿ, ಆ ಶಿವ ನಿಮ್ಮನ್ನ ಸಂದಾಗ್ ಮಡಗ್ಲಿ ಎಂದು ಹಾರೈಸಿ ಬೇಗ ಬುದ್ಧಿಯವರ ಮಡ್ಲಿಗೊಂದು ಗಂಡು ಮಗ ಹಾಕ್ಬಿಡ್ರವ್ವ ಎಂದಳು. ಅವಳ ಮಾತಿಗೆ ನಾಚಿದೆ. ಹೊತ್ತು ಕಳೆಯಲು ಪರದಾಡುತ್ತಿದ್ದ ನನಗೆ ಜೊತೆ ಸಿಕ್ಕಂತಾಯ್ತು. ತಾಲೂಕ್ ಆಫೀಸ್ಗೆಂದು ಹೋದ ಇವರು ಇನ್ನೂ ಬಂದಿರಲಿಲ್ಲ. ನಾನು ಅವಳನ್ನ, ಏನ್ ಕೆಂಪಮ್ಮ, ನೀನು ಈ ಮನೇಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀಯಾ? ಅಯ್ಯೋ ಯಾಕೆ ಹೇಳ್ತೀರಾ ಬಿಡ್ರವ್ವ, ನಮ್ಮತ್ತೆ ಸಹ ಈ ಮನೇಲಿ ಗೇತೆ ಇದ್ರು. ಅವರ ಕೈಕಾಲು ಮೆತ್ತಗಾದ್ಮೇಲೆ ನಾನು ಬರೋಕೆ ಶುರು ಮಾಡಿದೆ. ನಿಮ್ಮತ್ತೆ ಲಕ್ಷ್ಮಿ ಕಣ್ರವ್ವ, ಬಹು ಧಾರಾಳ. ಆದ್ರೆ ನಿಮ್ಮ ಮಾವ ಅವರಲ್ಲ, ಅವ್ರದ್ದು ಕುಮ್ಮಟಿ ಬುದ್ಧಿ ಕಣ್ರವ್ವ. ಆ ಯಮ್ಮನಿಗೆ ಜೀವ ಇರೋ ಗಂಟ ಗೋಳೆ ಕೊಯ್ತಾ ಇದ್ರು. ಅವ್ರವ್ವನ ಮಾತ್ ಕೇಳಿ ಎಂಡ್ರನ್ನ ದನ ಬಡಿಯೋ ಹಾಗೆ ಬಡಿಯೋರು. ಒಂದ್ ಲೋಟ ಕಾಫಿ ಕುಡಿಯೋಕ್ಕೂ ಸ್ವಾತಂತ್ರ್ಯ ಇರ್ಲಿಲ್ಲ ಕಣ್ರವ್ವ. ಆ ಯಮ್ಮ ಪಾಪ ಬಾಣಂತಿ ಮುಚ್ಚಿಟ್ಕೊಂಡಿದ್ದ ಕಾಸ್ನಲ್ಲಿ ಕಾಫಿ ಪುಡಿನ ನನ್ನ ಕೈಯಾಗೆ ತರಿಸ್ಕೊಂಡು ಸರ್ಗ್ನಲ್ಲಿ ಕಾಫಿ ಸೋಸ್ಕೊಂಡು ಕುಡಿತಾ ಇದ್ರು. ಅಕಸ್ಮಾತ್ ವಾಸನೆ ಬಂದ್ರೆ ಆ ಯಮ್ಮನ ಪಾಡ್ಬೇಡ, ಕಾಫಿ ಕುಡಿಬಾರ್ದಂತೆ. ದಿನಾ ಪಾಪ ಮಧ್ಯಾಹ್ನ ಮೂರು ಗಂಟೆಗೆ ಊಟ ಮಡಿ ಮಡಿ ಅಂತ ಬುದ್ಧಿಯವರು ಜಮೀನಿಂದ ಬರೋ ತನಕ ಕಾದು ಬಂದ ಮೇಲೆ ಅವರಿಗೆ ಬಡಿಸಿ ಊಟ ಮಾಡ್ತಾ ಇದ್ರು. ಹೊರ್ಗಡೆ ಆದಾಗ ಏನಾದರೂ ತಪ್ಕೊಂಡ್ರೆ ಇಟ್ಟಿಗೆ ತಗೊಂಡು ಹೊಡಿತಾ ಇದ್ರು. ಪಾಪ ಸತ್ತು ಸ್ವರ್ಗ ಸೇರೋವ್ರೆ ಆ ಯಮ್ಮ ಎಂದು ನಿಟ್ಟುಸಿರುಗರಿದಾಗ ಅತ್ತೆಯ ಒಳ್ಳೆತನದ ಬಗ್ಗೆ ಹೆಮ್ಮೆ ಅನಿಸಿದ್ರೆ ಮಾವನ ಶೋಷಣೆಯ ಬಗ್ಗೆ ಅಸಹ್ಯವೆನಿಸಿತು. ಹೋಗ್ಲಿ ಬಿಡು ಕೆಂಪಮ್ಮ, ಇಂದಿನ ಕಾಲದವರು ಹೀಗೆ, ನಮ್ಮ ಕಾಲದ ತರಹನ ಎಂದೆ. ಇನ್ನೆಷ್ಟು ದಿನ ಇರ್ತೀರವ್ವ? ಇನ್ನೊಂದೆರಡು ದಿನ ಇರ್ತೀವಿ, ಆಮೇಲೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ರಜೆ ಇಲ್ಲ ನೋಡು. ಒಂದೆರಡು ತಿಂಗಳು ರಜಾಗ್ ಬರೋದಲ್ವಾ, ಬೆಳಗ್ಗೆ ಬರ್ತೀನಿ ಕಣ್ರವ್ವ ಎನ್ನುತ್ತಾ ಹೊರಟಳು. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರಲ್ಲ, ಯಾಕೋ ಆ ಮನೆಯ ಬಗ್ಗೆ ಬೇಸರವೆನಿಸತೊಡಗಿತು. ಹೊರಗೆ ನಿಂತಿದ್ದ ಬಾವಿಯಲ್ಲಿ ಬಗ್ಗಿ ನೋಡಿದ್ದೆ, ತೀರಾ ಆಳ ಎನಿಸಿತು. ಅಂತೆಯೇ ಈ ಮನೆಯ ಸಮಸ್ಯೆಗಳು ಆಳ ಎನಿಸ್ತೇ ಇರಲಿಲ್ಲ. ಬಹುಶಃ ಇಲ್ಲೇ ಇರಬೇಕು ಇವರ ದೊಡ್ಡಮ್ಮ ಬಿದ್ದು ಸತ್ತದ್ದು ಎಂದುಕೊಂಡು ಸಣ್ಣಗೆ ನಡುಗಿದೆ. ಬೇಜಾರಾಯ್ತಾ ಚಿನ್ನ ಎಂದ ಇವರ ಧ್ವನಿಗೆ ಬೆಚ್ಚಿ ತಿರುಗಿದೆ. ಮುಂದೆರಡು ದಿನಗಳಲ್ಲಿ ನಾವು ಬೆಂಗಳೂರು ಸೇರಿದ್ವು. ಈಗ ಮದುವೆಯಾಗಿ ಹಲವಾರು ವರ್ಷಗಳಾಗಿವೆ. ಬೆಂಗಳೂರಿನಲ್ಲೇ ಮನೆ ಮಾಡಬೇಕೆಂಬ ಆಸೆ. ಅದಕ್ಕೆ ಹಣ? ಯಾವತ್ತೂ ವಿಶೇಷ ಅಭಿಮಾನ ಮೂಡದ ಆ ಮನೆಯನ್ನ ಮಾರ್ಬಿಡ್ಬೇಕು. ಅದರಿಂದ ಬರುವ ಹಣದಲ್ಲಿ ದೊಡ್ಡ ಬಂಗ್ಲೆಯನ್ನ ಆಧುನಿಕವಾಗಿ ಕಟ್ಟಿಸ್ಬೋದು, ಆರಾಮಾಗಿರ್ಬೋದು. ಈ ವಿಚಾರವನ್ನ ಇವರಿಗೆ ಹೇಳುತ್ತಲೇ ಇದ್ರೂ ಇವರು ಈ ದಿನ ಕಿವಿಗೊಟ್ಟಿರ್ಲಿಲ್ಲ. ಅಲ್ಲ ರೀ, ಸುಮ್ಮನೆ ಆ ಮನೆನ ಯಾಕೆ ಇಟ್ಕೋಬೇಕು, ಮಾರ್ಬಿಡೋಣ, ಇನ್ನು ಹಳೆಯದಾದ್ರೆ ಈಗ ಸಿಗೋ ಬೆಲೆನೂ ಮುಂದೆ ಸಿಗೋದಿಲ್ಲ. ಅದು ನಮ್ಮ ಮುತ್ತಾತನ ಆಸ್ತಿ, ಅದನ್ನ ಮಾರೋದು ನನಗಿಷ್ಟವಿಲ್ಲ. ನಮ್ಮ ವಂಶಸ್ಥರು ಬಾಳಿ ಬದುಕಿದ ಮನೆ, ಹಾಗಂತ ಅನ್ಯಾಯವಾಗಿ ಸುಮ್ಮನೆ ಇಟ್ಕೊಳ್ಳೋದು ದಂಡ. ಹಣದ ಮೌಲ್ಯ ದಿನದಿಂದ ದಿನಕ್ಕೆ ಕುಗ್ಗುತ್ತದೆಯೇ ಹೊರತು ಹೆಚ್ಚಲ್ವಲ್ಲ. ಅದನ್ನ ಮಾರಿದ್ರೆ ನಾವು ಇಲ್ಲಿ ಎಷ್ಟು ಒಳ್ಳೆ ಮನೆ ಕಟ್ಬೋದು. ನಮಗೆ ಯೋಗ್ಯತೆ ಇದ್ರೆ ದುಡಿದು ಇಲ್ಲೇ ಸಂಪಾದಿಸಿ ಕಟ್ಟೋಣ. ಅದು ಬಿಟ್ಟು ತಲತಲಾಂತರದಿಂದ ಬಂದಿರೋ ಮನೆನ ಮಾರೋದಕ್ಕೆ ನಾನು ಒಪ್ಪೋದಿಲ್ಲ. ಆ ಮನೇಲಿ ಏನಿದೆ ಅಂತ ಅಷ್ಟೊಂದು ಒದ್ದಾಡ್ತಿರು. ನಿನಗೇನು ಗೊತ್ತು ಆ ಮನೆಗೆ ಇರೋ ಇತಿಹಾಸ? ನೀನು ಅಲ್ಲಿ ಹುಟ್ಟಿ ಬೆಳೆದು ಆ ಮನೆಯ ಕಷ್ಟ ಸುಖದಲ್ಲಿ ಪಾಲ್ಗೊಂಡಿದ್ರೆ ಅದರ ವೈಶಿಷ್ಟ್ಯ ಗೊತ್ತಾಗಿರೋದು. ಅಲ್ಲಿನ ಒಂದೊಂದು ಕಲ್ಲಿಗೂ ಒಂದೊಂದು ಚರಿತ್ರೆ ಇದೆ ಗೊತ್ತಾ? ಹಾಗಂತ ಕನಸು ಕಾಣುತ್ತಾ ಕುಂತಿರಿ, ತುಂಬಾ ಲಾಭ ಬರುತ್ತೆ. ಹೆಚ್ಚು ಮಾತೇಕೆ, ನನಗೆ ಅದನ್ನ ಮಾರೋದು ಇಷ್ಟವಿಲ್ಲ. ಕಡೆಗಾಲದಲ್ಲಿ ನೆಮ್ಮದಿಯಾಗಿ ನೆಲೆಸೋದಕ್ಕೆ ಒಂದು ತಾಣ ಇರುತ್ತೆ. ಮನೆಯ ಹಿಂದೆ ಹರಿವ ಕಪಿಲೆ, ಮುಂದೆ ನಿಂತರೆ ಕಾಣುವ ದೇವಸ್ಥಾನದ ಗೋಪುರ ಎಷ್ಟು ಚೆನ್ನಾಗಿದೆ. ಮಂಗನಿಗೇನು ಗೊತ್ತು ಮಾಣಿಕ್ಯದ ಬೆಲೆ ಎಂದು ಗುಡುಗಿ ಹೊರ ನಡೆದರು. ಆನಂತರ ನಮ್ಮಿಬ್ಬರಲ್ಲಿ ಮಾತುಕತೆ ಕೆಲವು ದಿನಗಳು ನಿಂತೋಗಿತ್ತು. ಆ ಮನೆಯ ಬಗ್ಗೆ ಇವರ ಅಭಿಮಾನ ಹೆಚ್ಚುತ್ತಿದ್ದಂತೆ ನನ್ನ ದ್ವೇಷ ಅಧಿಕವಾಯಿತು. ಅನ್ಯಾಯವಾಗಿ ಬರುವ ದುಡ್ಡನ್ನ ಕಳೆದುಕೊಳ್ತಿದ್ದಾರಲ್ಲ ಎನ್ನುವ ಕೋಪ. ಕೆಲವೊಮ್ಮೆ ರಾತ್ರಿಯ ಹೊತ್ತು ಗೋಪುರ ಕೋಪದರ್ಶಿನಿಯ ಇತಿಹಾಸವನ್ನ ಹೊಗಳುತ್ತಾ ಕುಳಿತುಬಿಡ್ತಿದ್ರು. ಆ ಮನೆಯಲ್ಲಿ ನಡೀತಾ ಇದ್ದ ಸಂತರ್ಪಣೆಗಳು, ಚಿರೋಟಿ, ಫೇಣಿ ಊಟ, ತುಪ್ಪ ಕಾಯಿಸಿ ಇಡುತ್ತಿದ್ದ ಕಲ್ಲು ಮರಿಗೆಗಳ ಕತೆ ಎಲ್ಲವನ್ನ ನೆನಪಿಸಿಕೊಳ್ತಿದ್ರು. ಈಗ ಜಮೀನುಗಳು ಗೇಣಿದಾರರ ಪಾಲಾಗಿ ಕಣಜ ಖಾಲಿಯಾಗಿರುವುದನ್ನ ಜ್ಞಾಪಿಸಿಕೊಂಡು ಮಕ್ಕಳಂತೆ ಅತ್ಬಿಡ್ತಿದ್ರು. ಬರ್ಮಾ ತೇಗದ ಮರದಿಂದ ಕಟ್ಟಿರುವ ಅಂತ ಮನೆಯನ್ನ ಇಬ್ರು ಸಂಪಾದಿಸ್ತಾ ಇದ್ರು. ಎರಡೇ ಮಕ್ಕಳಿದ್ರು ಕಟ್ಟಲಾಗುತ್ತದೆಯೇ ಎಂದು ಅಲುಬುತ್ತಿದ್ರು. ಆ ಮನೆ ಅವರ ತಾಯಿ ಅರ್ಥಾತ್ ನಮ್ಮ ಅತ್ತೆಗೆ ತವರಿನಿಂದ ಬಂದ ಬಳುವಳಿ. ಅವರ ತಂದೆ ವಕೀಲ್ ರಾಮಣ್ಣನವರು ಆ ಕಾಲಕ್ಕೆ ಸುಪ್ರಸಿದ್ಧ ವ್ಯಕ್ತಿ. ಅವರಿಗೆ ಬದುಕುಳಿದಿದ್ದ ಏಕೈಕ ಪುತ್ರಿಗೆ ಆ ಮನೆ ಬಂದಿತ್ತಂತೆ. ಆತನಿಗೆ ಗಂಡು ಸಂತಾನವಿಲ್ಲದೆ ಇದ್ದುದರಿಂದ ಉಳಿದ ನಮ್ಮತ್ತೆಗೆ ಆ ಮನೆ ಬಂದಿತ್ತು. ನಮ್ಮತ್ತೆ ಬದುಕಿರೋವರೆಗೂ ಆ ಮನೆಯಲ್ಲಿ ವಾಸವಾಗಿದ್ದು ದಾನ ಧರ್ಮ ಮಾಡಿ ಇರುವ ಇಬ್ರು ಮಕ್ಕಳಲ್ಲಿ ಕೊನೆಯ ಮಗನಾಗಿದ್ದ ಇವರಿಗೆ ಆ ಮನೇನ ಬರೆದು ಸತ್ರಂತೆ. ದೊಡ್ಡವನಿಗೆ ತಂದೆಯ ಮನೆ, ತಾಯಿಯಿಂದ ಬಂದ ಆ ಉಡುಗೊರೆಯನ್ನ ಇವರಿಗೆ ಮಾರಲು ಇಷ್ಟವಿರಲಿಲ್ಲ. ಅವರ ಈ ಭಾವನೆಗೆ ನಾನೇಕೆ ಕಲ್ಲು ಹಾಕ್ಲೆಂದು ಸುಮ್ಮನಾಗಿದ್ದೆ. ವರ್ಷಗಳು ಉರುಳಿದವು, ಆದರೆ ಭಾವನೆಗಳು ಮಾತ್ರ ಬದಲಾಗ್ಲಿಲ್ಲ. ಹಲವಾರು ವಸಂತಗಳು ಜಾರಿ ಹೋಗಿವೆ. ಮಗಳಿಗೆ ಮದುವೆಯಾಗಿ ಅವಳು ತನ್ನ ಮನೆಯಲ್ಲಿದ್ದಾಳೆ. ಮಗನಿಗೆ ಮೆಡಿಕಲ್ಗೆ ಸೀಟ್ ಸಿಕ್ಕಿದೆ. ಆದರೆ ಡೊನೇಷನ್ನ ಕೊಡಲು ಹಣ, ಮಗಳ ಮದುವೆಗೆ ಸಾಕಷ್ಟು ಖರ್ಚಾಗಿದ್ದರಿಂದ ಕೈ ಬರಿದು. ಲೇ, ಊರಿನಲ್ಲಿರೋ ಮನೆ ಮಾರ್ಬಿಡೋಣ ಕಣೆ, ಬರುವ ಹಣದಲ್ಲಿ ಎರಡು ಲಕ್ಷ ಅಜಯ್ನ ಡೊನೇಷನ್ಗಾಗುತ್ತೆ ಎಂದ ಇವರತ್ತ ಅಚ್ಚರಿಯಿಂದ ದಿಟ್ಟಿಸಿದ್ದೆ. ಹೆಚ್ಚು ಮಾತಾಡಿದ್ರೆ ಎಲ್ಲಿ ಬದಲಾಗುವವರು ಎನಿಸಿ ಸುಮ್ಮನಾದೆ. ಮರುದಿನ ಊರಿಗೆ ಹೊರಟೆವು. ಅದುವರೆಗೂ ಬ್ಯಾಂಕೊಂದಕ್ಕೆ ಬಾಡಿಗೆಗೆ ಕೊಟ್ಟಿದ್ದೆವು. ಗೋಪುರ ದರ್ಶಿನಿ ಈಗ ಎರಡು ತಿಂಗಳ ಹಿಂದೆ ಖಾಲಿಯಾಗಿತ್ತು. ಆ ಮನೆಗೆ ಈಗ ಏನಾದರೊಂದು ವ್ಯವಸ್ಥೆ ಆಗಬೇಕು. ಆದ್ದರಿಂದ ಇಬ್ಬರೂ ಊರಿಗೆ ಹೊರಟೆವು. ನಾವು ನಂಜನಗೂಡು ತಲುಪಿದಾಗ ಮಧ್ಯಾಹ್ನ ಹನ್ನೆರಡರ ಸಮಯ. ಆಗ ಇದ್ದುದಕ್ಕೂ ಈಗ ಇರುವುದಕ್ಕೂ ಬಹಳ ವ್ಯತ್ಯಾಸ ಕಂಡಿತು. ಬಾಗಿಲು ತೆರೆದು ಒಳ ಹೋದಾಗ ಅಲ್ಲಲ್ಲೇ ಬಿದ್ದಿದ್ದ ಬ್ಯಾಂಕಿನ ಚಲನ್ಗಳು, ಸ್ಲಿಪ್ಗಳು ನಮಗೆ ಸ್ವಾಗತ ಕೋರಿದ್ವು. ಹೋಟೆಲ್ನಲ್ಲಿ ಊಟ ಮುಗಿಸಿದ್ವು. ಕೆಲವು ಪರಿಚಯದವರ ಮುಖಾಂತರ ಮನೆ ಮಾರಾಟದ ಬಗ್ಗೆ ಮಾತುಕತೆ ನಡೆಸಿದ್ರು ಇವರು. ಯಾರಾದರೂ ಸೂಕ್ತ ಗಿರಾಕಿ ದೊರಕಿದ್ರೆ ತಿಳಿಸುವೆನೆಂದು ಹೇಳಿದ ಊರಿನ ಪ್ರಮುಖ ಗೋವಿಂದಯ್ಯ, ನಾವು ಅಲ್ಲೇ ಇದ್ರೆ ಮರುದಿನವೇ ಓರ್ವ ಗಿರಾಕಿಯನ್ನ ಕರೆತರುವುದಾಗಿ ತಿಳಿಸಿದ. ಸರಿ ಎಂದು ಅಲ್ಲಿಯೇ ಉಳಿದುಕೊಂಡೆವು. ಸಂಜೆ ದೇವರ ದರ್ಶನ ಮಾಡಿ ರಾತ್ರಿ ಊಟವನ್ನ ಮುಗಿಸಿದ್ವು. ಮಾಗಿಯ ಕೊರೆಯುವ ಚಳಿ, ಹೊಸ ಜಾಗ, ನಿದ್ರೆಯೇ ಹತ್ಲಿಲ್ಲ.
ಇವರಾಗಲೇ ನಿದ್ರೆಯ ಆಳಕ್ಕೆ ಇಳಿದಿದ್ರು. ಹೊರಳಿ ಸೋತೆ. ಕಣ್ಣನ್ನ ಬಿಗಿಯಾಗಿ ಮುಚ್ಚಿ ನಿದ್ರಿಸಲು ಯತ್ನಿಸಿದೆ. ಏನ್ ಮಾಡಿದ್ರೂ ನಿದ್ದೆಯ ಸುಳಿವಿಲ್ಲ. ವೇಳೆಯಾಗುತ್ತಲೇ ಏನೋ ಒಂದು ರೀತಿಯ ಮಂಪರು, ಸಂತೃಪ್ತಿ. ಓರ್ವ ಮುತ್ತೈದೆ ಬಣ್ಣದ ಸೀರೆಯುಟ್ಟು ಬಂದಳು. ದಿಟ್ಟಿಸಿದೆ, ಅವಳನ್ನೇ ದಿಟ್ಟಿಸಿದೆ. ಸಂಶಯವಿಲ್ಲ, ಅವಳು ಸಾಮಾನ್ಯಳಲ್ಲ, ಮಾನವಳೇ ಅಲ್ಲ, ಶಾರದಾ ದೇವಿಯಂತೆ ಕಂಡು ಬರುತ್ತಿದ್ದಾಳೆ. ಹೌದು, ಎಲ್ಲೋ ನೋಡಿದ ನೆನಪು. ಮೂಕಾಂಬಿಕೆಯೇ? ಅಲ್ಲ ಅಲ್ಲ, ಶಾರದೆಯೇ ಎಂದಿತು ಮನ. ನನ್ನನ್ನು ಬಿಗಿಯಾಗಿ ಆಲಿಂಗಿಸಿಕೊಂಡಳು. ನಾನು ಅವಳೊಪ್ಪಿಗೆಯ ಬಿಸುಪಿಗೆ ಕರಗಿ ಹೋದ ಅನುಭವ. ನನಗರಿಯದಂತೆ ನನ್ನ ಕಂಗಳಲ್ಲಿ ಆನಂದ ಬಾಷ್ಪ. ತಾಯಿ, ಮುತ್ತೈದೆ ಸೌಭಾಗ್ಯವನ್ನು ಕರುಣಿಸು ಎಂದು ಬೇಡಿಕೊಳ್ಳುತ್ತಿದ್ದೇನೆ. ನನ್ನ ಧ್ವನಿಯೇ ಕೇಳುತ್ತಿಲ್ಲ. ತಲೆ ಸವರುತ್ತಿದ್ದಾಳೆ ಆ ವೀಣಾಪಾಣಿ. ನನ್ನ ಪಾದಗಳನ್ನು ನೋಡು ಮಗಳೇ ಎನ್ನುತ್ತಿದ್ದಾಳೆ. ನಾನಾದರೂ ಅವಳನ್ನೇ ನೋಡುತ್ತಾ ಅವಳ ಮುಖಾರವಿಂದವನ್ನು ಹೃದಯದಲ್ಲಿ ತುಂಬಿಕೊಳ್ಳಲು ಯತ್ನಿಸುತ್ತಿದ್ದೇನೆ. ನಿನಗೇನು ಬೇಕು ಕೇಳಮ್ಮ, ನನ್ನ ಪಾದ ನೋಡುತ್ತಲೇ ಇರು ಎನ್ನುತ್ತಿದ್ದಾಳೆ. ನನಗೇನು ಬೇಕೆಂದು ನಿನಗೆ ಗೊತ್ತಲ್ಲ ತಾಯಿ ಎನ್ನುತ್ತಿದ್ದೇನೆ. ನನ್ನ ದೃಷ್ಟಿ ಅವಳ ಪಾದಾರವಿಂದಗಳಲ್ಲೇ ಕೇಂದ್ರೀಕೃತವಾಗಿದೆ. ನೀನು ತುಂಬಾ ಪ್ರಖ್ಯಾತಳಾಗುತ್ತೀಯ, ನನ್ನ ಕರುಣೆ ಸದಾ ನಿನ್ನ ಮೇಲಿದೆ, ನಿನ್ನ ವಂಶಕ್ಕೆ ವಿದ್ಯೆಯನ್ನೆಲ್ಲ ಧಾರೆ ಎರೆದಿದ್ದೇನೆ ಎನ್ನುತ್ತಿದ್ದಾಳೆ. ವ್ಯವಹಾರ ಜ್ಞಾನ ಮುಂತಾದ ವಿಚಾರಗಳಲ್ಲಿ ಎನ್ನುತ್ತಿದ್ದಂತೆಯೇ ನಾನು ತಲೆ ಎತ್ತಿ ಬಿಡುತ್ತೇನೆ. ನನ್ನ ಮುಖವನ್ನೇಕೆ ನೋಡಿದೆ, ಪಾದವನ್ನೇ ನೋಡುತ್ತಿರು ಎಂದನಲ್ಲ ಎಂದವಳೇ ಓಡಿಬಿಡ್ತಿದ್ದಾಳೆ. ನಾನು ಓಡ್ತಿದ್ದೇನೆ, ಓಡುತ್ತಲೇ ಇದ್ದೇನೆ. ಅವಳು ಮುಂದೆ ನನಗೆ ಸಿಗಲೇ ಇಲ್ಲ. ಎಚ್ಚರವಾದಾಗ ಮೈಯೆಲ್ಲ ಬೆವರಿನಿಂದ ತೊಯ್ದು ಹೋಗಿತ್ತು. ಅವ್ಯಕ್ತವಾದ ವಿಚಿತ್ರ ಅನುಭವ, ಏನೋ ಒಂದು ರೀತಿಯ ಚಳಿ. ನನ್ನವರನ್ನ ಎಬ್ಬಿಸಿ ನಾ ಕಂಡ ಕನಸನ್ನ ವರ್ಣಿಸಿದೆ. ಇವರು ಆನಂದ ಅತಿರೇಕದಲ್ಲಿ ಎಷ್ಟು ಪುಣ್ಯವಂತೆ ನೀನು, ಪೂರ್ವಜನ್ಮದ ಸಂಸ್ಕಾರ ನಿನ್ನಲ್ಲಿದೆ. ಶೃಂಗೇರಿಯ ಗುರುಗಳು ಹಿಂದೆ ಬಂದಿದ್ದಾಗ ಶಾರದೆಯನ್ನ ಈ ರೂಮಿನಲ್ಲಿ ಇಟ್ಟಿದ್ರು. ಅವಳೇ ನಿನಗೆ ಕನಸಿನಲ್ಲಿ ಕಾಣಿಸಿಕೊಂಡು ಆಶೀರ್ವದಿಸಿದ್ದಾಳೆ ಅಂದ್ರು. ರೀ, ಈ ಮನೆ ಮಾರೋದು ಬೇಡ ರೀ, ನಾನಿಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ ಎಂದು ಆನಂದಾಶ್ರುಗಳನ್ನು ಸುರಿಸುತ್ತಿದ್ದ ನನ್ನತ್ತ ವಿಸ್ಮಯ ದೃಷ್ಟಿ ಬೀರಿದ್ರು ಇವರು. ಅವರ ನಂಬಿಕೆ ಕುಸಿಯುವುದರೊಳಗೆ ನನ್ನ ನಂಬಿಕೆ ಬಲವಾದುದಕ್ಕೆ ಈ ಮನೆಯಲ್ಲಿ ಏನೋ ಐತಿಹ್ಯವಿದೆ ಎಂಬ ನಂಬಿಕೆ ದೃಢವಾಗಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.